ಹಲೋ ಸ್ನೇಹಿತರೆ, welcome back to Shubha channel. Ashadha ಮಾಸದಲ್ಲಿ ಬರುವಂಥ ಗುಪ್ತ ನವರಾತ್ರಿ ವಾರಾಹಿ ನವರಾತ್ರಿ ಯಾವ ದಿನ ಶುರು ಆಗ್ತಾ ಇದೆ, ಎಷ್ಟು ದಿನಗಳ ಕಾಲ ನಾವು ವಾರಾಹಿ ದೇವಿಯನ್ನು ಪೂಜೆ ಮಾಡಬೇಕು, ಹಾಗೆಯೇ ಕಳಸ ಸ್ಥಾಪನೆ ಆಗಲಿ ಅಖಂಡ ದೀಪಾರಾಧನೆ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಾರಾಹಿ ನವರಾತ್ರಿ ಜುಲೈ 6ನೇ ತಾರೀಕು ಶನಿವಾರ ಪ್ರಾರಂಭ ಆಗಿ ಜುಲೈ 15ನೇ ತಾರೀಕು ಸೋಮವಾರ ಕೊನೆಗೊಳ್ಳುತ್ತೆ. ನಮಗೆ 10ನೇ ದಿನ ನಮಗೆ ನವರಾತ್ರಿ 9 ದಿನ ಬರುತ್ತೆ. ಹಾಗಾಗಿ 10ನೇ ದಿನ ನಮಗೆ ಮುಕ್ತಾಯ ಆಗುತ್ತೆ. ಇನ್ನು ನಾವು ಈ ದಿನ ಕಳಸ ಸ್ಥಾಪನೆ ಯಾವ ದಿನ ಮಾಡಬೇಕು ಅನ್ನೋದಾದರೆ ನಿಮಗೆ 6ನೇ ತಾರೀಕು ಶನಿವಾರ ಬೆಳಗಿನ ಜಾವ 5:11 7:26ಕ್ಕೆ ಒಳ್ಳೆಯ ಸಮಯ. ಅದು ಗುಪ್ತ ನವರಾತ್ರಿ ವಾರಾಹಿ ನವರಾತ್ರಿಯಲ್ಲಿ ಕಳಸ ಸ್ಥಾಪನೆ ಮಾಡೋದಕ್ಕೆ ಒಳ್ಳೆಯ ಶುಭ ಸಮಯ ಅಂತ ಹೇಳ್ಬೋದು. ವಾರಾಹಿ ನವರಾತ್ರಿಯಲ್ಲಿ ಮೊದಲು ನಮಗೆ ಬೇಕಾಗಿರುವುದು ಅಮ್ಮನ ಫೋಟೋ, ವಾರಾಹಿ ದೇವಿಯ ಫೋಟೋ ಬೇಕಾಗುತ್ತೆ. ಹಾಗಾಗಿ ನಿಮ್ಮ ಮನೇಲಿ ವಾರಾಹಿ ದೇವಿ ಫೋಟೋ ಇತ್ತು ಅಂದರೆ ಫೋಟೋಗೆ ಪೂಜೆ ಮಾಡ್ಬೋದು. ಅಕಸ್ಮಾತ್ ಫೋಟೋ ಇರಲಿಲ್ಲ ಅಂದರೆ ನೀವು ಇಂಟರ್ನೆಟ್ಟಲ್ಲಿ ಡೌನ್ಲೋಡ್ ಮಾಡಿ ಒಂದು ಚಿಕ್ಕದಾದಂಥ ಕಲರ್ ಪ್ರಿಂಟ್ ತೊಗೊಂಡ್ರೆ ಸಾಕು. ವಾರಾಹಿ ಅಮ್ಮನ ಫೋಟೋವನ್ನು ನೀವು ಪ್ರಿಂಟ್ ತೊಗೊಂಡು ಅದಕ್ಕೆ ಪೂಜೆ ಮಾಡ್ಬೋದು. ವಾರಾಹಿ ಅಮ್ಮನ ವಿಗ್ರಹ ಆಗಲಿ ಅಥವಾ ಯಂತ್ರಗಳಾಗಲಿ ಮನೆಯಲ್ಲಿ ಇಟ್ಕೊಳ್ಬಹುದಾ ಅನ್ನೋದಾದರೆ, ವಿಗ್ರಹ ಅಂದರೆ ಅಂಗುಷ್ಟ ಅಂದರೆ ನಮ್ಮ ಹೆಬ್ಬೆರಳು ಎಷ್ಟು ಉದ್ದ ಇರುತ್ತೆ ನೋಡಿ, ಅಷ್ಟು ಉದ್ದದ್ದು ಮಾತ್ರ ನಾವು ಅಮ್ಮನ ವಿಗ್ರಹವನ್ನು ತೊಗೊಬೇಕಾಗತ್ತೆ. ಇನ್ನು ಯಂತ್ರಗಳನ್ನು ಅಂತ ಬಂದರೆ ನಾವು ಅದನ್ನು ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಅದಕ್ಕಾಗಿ ಯಂತ್ರ ಬೇಡ. ಅದು ಎಲ್ಲದಕ್ಕಿಂತ ನೀವು ವಾರಾಹಿ ಅಮ್ಮನ ಫೋಟೋವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಜುಲೈ 6ನೇ ತಾರೀಕು ಶನಿವಾರ ನೀವು ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ದೇವರು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಅಮ್ಮನ ಫೋಟೋಗೆ ನೀವು ಪೀಠವನ್ನು ರೆಡಿ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ 9 ದಿನಗಳ ಕಾಲ ಅಮ್ಮನ ಫೋಟೋವನ್ನು ನೀವು ಕದಲಿಸಬಾರ್ದು. ಅದಕ್ಕೋಸ್ಕರ ನಾವು ಅಮ್ಮನ ಫೋಟೋವನ್ನು ಮೊದಲು ನೀವು ರೆಡಿ ಮಾಡಿಕೊಂಡು ಅಥವಾ ಪೀಠದ ಮೇಲೆ ಹೊರಗಡೆ ಇಡೋಕ್ಕೆ ಅವಕಾಶ ಇದೆ ಅಂದರೆ ಅಲ್ಲೂ ಇಡ್ಬೋದು. ಇಲ್ಲ ಅಂದರೆ ದೇವ್ರ ಮನೇಲೇ ನಾನು ಇಡ್ತೀನಿ ಅನ್ನೋ ಹಾಗಿದ್ರೆ ದೇವ್ರ ಮನೇಲೇ ಅಮ್ಮನ ಫೋಟೋವನ್ನು ಇಟ್ಟು ನವರಾತ್ರಿಯನ್ನು ಆರಂಭ ಮಾಡಬೇಕಾಗತ್ತೆ. 9 ದಿನಗಳ ಕಾಲ ಯಾವುದೇ ಕಾರಣಕ್ಕೂ ಫೋಟೋವನ್ನು ಕದಲಿಸಬಾರ್ದು. ಅದಕ್ಕೋಸ್ಕರ ನೀವು ಮೊದಲೇ ಒಳ್ಳೆಯ ಜಾಗವನ್ನು ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಇನ್ನು ನೀವು ಕಳಸ ಸ್ಥಾಪನೆ ಅಂತ ಬಂದರೆ ನಿಮ್ಮ ಮನೆಯ ಸಂಪ್ರದಾಯಕ್ಕೆ ತಕ್ಕಂತೆ, ಅಂದರೆ ನಿಮ್ಮ ಮನೆಯಲ್ಲಿ ಕಳಸ ಸ್ಥಾಪನೆ ಮಾಡ್ತೀರಿ ಅನ್ನಂಗಿದ್ರೆ ಸ್ಥಾಪನೆ ಮಾಡಿ, ಇಲ್ಲ ಅಂತಂದರೆ ನಿಮ್ಮ ಮನೇಲಿ ಕಳಸ ಸ್ಥಾಪನೆ ಮಾಡೋ ಅಭ್ಯಾಸ ಇಲ್ಲ ಅಂದರೆ ಬೇಡ. ಇನ್ನು ಅಖಂಡ ದೀಪಾರಾಧನೆ ಅಂತ ಬಂದರೆ ನೀವು ಅಖಂಡ ದೀಪಾರಾಧನೆ ಕೂಡ 9 ದಿನ ಆರದೆ ರೀತಿಯಾಗಿ ನೀವು ನೋಡ್ಕೊಬೇಕಾಗತ್ತೆ. ಅಕಸ್ಮಾತ್ ಮಧ್ಯದಲ್ಲಿ ನಂದಿತು ಅಂದರೆ ನಿಮಗೆ ಟೆನ್ಷನ್ ಆಗುತ್ತೆ. ಹಾಗಾಗಿ ನೀವು ಅಖಂಡ ದೀಪಾರಾಧನೆ ನಾನು ಮೇಂಟೈನ್ ಮಾಡ್ತೀನಿ ಅನ್ನೋ ಹಾಗಿದ್ರೆ ಮಾತ್ರ ಸ್ಥಾಪನೆ ಮಾಡಿ, ಇಲ್ಲ ಅಂದರೆ ದೇವ್ರ ಮನೇಲಿ ಪ್ರತಿದಿನ ಹೇಗೂ 2 ದೀಪಗಳನ್ನಂತೂ ಹಚ್ಚೇ ಹಚ್ತೀರಿ, ಅಷ್ಟು ಸಾಕಾಗತ್ತೆ. ಅಖಂಡ ದೀಪಾರಾಧನೆ ಏನು ಬೇಡ.
ಅಕಸ್ಮಾತ್ ನಾನು ಅಖಂಡ ದೀಪಾರಾಧನೆಯನ್ನು ಬೆಳಗ್ತೀನಿ ಅಂದರೆ ಅದು ಯಾವ ರೀತಿಯಾಗಿ ಅಖಂಡ ದೀಪಾರಾಧನೆಯನ್ನು ನಾವು ಬೆಳಗಬೇಕು ಅಂತಲೂ ಅದ್ರ ವಿಡಿಯೋನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇನ್ನು ಅಮ್ಮನ ಫೋಟೋವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಂದ್ರೆ ಸೂರ್ಯೋದಯಕ್ಕೆ ಮುನ್ನ ಅಥವಾ ಸೂರ್ಯಾಸ್ತದ ನಂತರ ನೀವು ಪೂಜೆ ಮಾಡಬೇಕಾಗತ್ತೆ. ಈ ಸಮಯದಲ್ಲಿ ವಾರಾಹಿ ಅಮ್ಮನ ಶಕ್ತಿ ಆಕ್ಟಿವೇಟ್ ಆಗಿರುತ್ತೆ. ಅದಕ್ಕೋಸ್ಕರ ಅಮ್ಮನನ್ನು ನಾವು ಸೂರ್ಯೋದಯಕ್ಕೆ ಮುಂಚೆ ಅಥವಾ ಸೂರ್ಯೋದಯದ ನಂತರ ಪೂಜೆ ಮಾಡಬೇಕಾಗತ್ತೆ. ಪ್ರಸಾದ ಅಂತ ಬಂದರೆ ಪ್ರತಿದಿನವೂ ನಾವು 9 ದಿನವೂ ಪ್ರಸಾದವನ್ನು ಇಟ್ಟೇ ಪೂಜೆ ಮಾಡಬೇಕಾಗತ್ತೆ. ಅದರಲ್ಲೂ ಅಮ್ಮನಿಗೆ ಬೆಲ್ಲದ ಪಾನಕ ತುಂಬಾ ಪ್ರೀತಿ. ಹಾಗಾಗಿ ಸ್ವಲ್ಪ ಬೆಲ್ಲ ನೀರಿಗೆ ಹಾಕಿ ಅದಕ್ಕೆ ಒಂದು ಏಲಕ್ಕಿ ಕಾಯಿ ಹೊಡೆದಾಕಿ ನೀವು ಪಾನಕನ ಮಾಡಿ ಅಮ್ಮನಿಗೆ ಇಡಿ. ಇನ್ನು ಪರಮಾನ್ನ ಅಷ್ಟೇ ಅಮ್ಮನಿಗೆ ತುಂಬಾ ಪ್ರೀತಿ. ಹಾಗಾಗಿ ಪ್ರತಿದಿನವೂ ಒಂದೊಂದು ರೀತಿಯ ನೀವು ಪ್ರಸಾದವನ್ನು ಇಡಬೇಕಾಗತ್ತೆ. ಇನ್ನು ಅಮ್ಮನನ್ನು ಪೂಜೆ ಮಾಡೋದ್ರಿಂದ 9 ದಿನ ನಾವು ಪೂಜೆ ಮಾಡೋದ್ರಿಂದ ಭೂಮಿಗೆ ಸಂಬಂಧಪಟ್ಟ ಯಾವುದೇ ಒಂದು ನಮಗೆ ಕೋರ್ಟ್ ಕೇಸ್ ಆಗಲಿ ಅಥವಾ ಯಾವುದೋ ಒಂದು ಜಮೀನು ತೊಗೊಬೇಕು, ಭೂಮಿ ತೊಗೊಬೇಕು, ಮನೆ ತೊಗೊಬೇಕು ಅಂತ ಇದ್ದರೆ ಅದು ನಮಗೆ ಭೂಮಿ ತಗೊಳ್ಳೋಂಥ ಯೋಗ ಅನ್ನೋದು ಕೂಡಿ ಬರುತ್ತೆ. ಅನ್ನ ಶತ್ರುನಾಶ, ನಮಗೆ ಒಳಶತ್ರುಗಳು ಹೊರಶತ್ರುಗಳು ಇರ್ತಾರೆ, ನಮಗೆ ಗೊತ್ತಾಗೋದೇ ಇಲ್ಲ. ಅಂಥ ಶತ್ರುಗಳು ಕೂಡ ಅಮ್ಮನನ್ನು ಪೂಜೆ ಮಾಡೋದ್ರಿಂದ ಆ ಶತ್ರುಗಳು ನಾಶವಾಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ರೈತರು ಕೂಡ ಈ ರೀತಿಯಾಗಿ ಪೂಜೆ ಮಾಡ್ಬೋದು. ರೈತರು ತೋಟದಲ್ಲಿ ಅಮ್ಮನನ್ನು ಪೂಜೆ ಮಾಡೋದ್ರಿಂದ ಅಮ್ಮನ ಒಂದು ಚಿತ್ರಪಟವನ್ನು ಇಟ್ಟು ಪೂಜೆ ಮಾಡಿ ಅಮ್ಮನನ್ನು ಆರಾಧನೆ ಮಾಡೋದ್ರಿಂದ ದೇವತೆ ನೋಡಿ, ನೀವು ಅಮ್ಮನ ಕೈಯಲ್ಲಿ ಒಂದು ಕೈಯಲ್ಲಿ ಗೆಡ್ಡೆ ಗೆಣಸು ಎಲ್ಲ ಇರುತ್ತೆ. ಹಾಗಾಗಿ ಅಮ್ಮನನ್ನು ಪೂಜೆ ಮಾಡೋದ್ರಿಂದ ರೈತರಿಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ. ಇನ್ನು ದುಷ್ಟಶಕ್ತಿ ಪ್ರಯೋಗ, ಯಾರಾದರೂ ನಮ್ಮ ಮೇಲೆ ಮಾಟ ಮಂತ್ರ ಮಾಡೋದಾಗಲಿ ಕೆಟ್ಟ ಪ್ರಯೋಗಗಳು ಮಾಡ್ತಾ ಇದ್ರೆ ಅಂದರೆ ಅದು ಕೂಡ ನಿರ್ನಾಮ ಆಗುತ್ತೆ. ಗುಪ್ತ ನವರಾತ್ರಿ, ವಾರಾಹಿ ನವರಾತ್ರಿಯ 9 ದಿನಗಳು ಕೂಡ ನೀವು ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಸೇವನೆ ಮಾಡಬಾರ್ದು. ಮಧ್ಯದಲ್ಲಿ ಪೀರಿಯಡ್ಸ್ ಆಯಿತು ಅಂದರೆ ಆ 5 ದಿನ ಬಿಟ್ಟು ಮತ್ತೆ ನೀವು ಪೂಜೆ ಮಾಡ್ಬೋದು. 5 ದಿನ ಮನೇಲಿ ಯಾರು ಇರ್ತಾರೆ ನೋಡಿ, ಅವರು ಪೂಜೆ ಮಾಡಬೇಕಾಗತ್ತೆ. ಇನ್ನು ನೀವು 9 ದಿನ ಬ್ರಹ್ಮಚರ್ಯವನ್ನು ನೀವು ಪಾಲನೆ ಮಾಡಬೇಕಾಗತ್ತೆ. ಆದಷ್ಟು ನೀವು ಚಾಪೆ ಮೇಲೆ ಮಲಗಿದ್ರೆ ತುಂಬಾ ಒಳ್ಳೆಯದು. ವಾರಾಹಿ ಅಮ್ಮನನ್ನು ಪೂಜೆ ಮಾಡಬೇಕಂದ್ರೆ ಈ ಮಂತ್ರವನ್ನು ನೀವು 108 ಸಾರಿ ಹೇಳ್ಕೊಬೇಕಾಗತ್ತೆ. ಓಂ ಕಿರಿಚಕ್ರ ರಥಾರೂಢೆ ದಂಡನಾಥ ಪುರಸ್ಕೃತೆಯೇ ನಮಃ. ಓಂ ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತೆಯೇ ನಮಃ. ಓಂ ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತೆಯೇ ನಮಃ ಅಂತ ಈ ಮಂತ್ರವನ್ನು ನೀವು 108 ಸಾರಿ ಹೇಳ್ಕೊಂಡು ಪೂಜೆ ಮಾಡಬೇಕಾಗತ್ತೆ. ಗುಪ್ತ ನವರಾತ್ರಿ, ಆಷಾಢ ನವರಾತ್ರಿ, ವಾರಾಹಿ ನವರಾತ್ರಿ ಅಂತ ಕರೀತೀರಿ. ಈ ನವರಾತ್ರಿ 9 ದಿನಗಳ ಕೂಡ ನೀವು ಆಚರಣೆ ಮಾಡಿ 10ನೇ ದಿನ ನೀವು ಅಮ್ಮನಿಗೆ ಆರತಿ ಎಲ್ಲ ಮಾಡಿ ನೀವು ಮುಕ್ತಾಯ ಮಾಡಬೇಕಾಗತ್ತೆ. ಹಾಗಾಗಿ ಈ ಸಾರಿ ಬಂದಿರುವಂಥ ನವರಾತ್ರಿ ತುಂಬಾ ಒಳ್ಳೆಯದು. ಎಲ್ಲರೂ ಪೂಜೆ ಮಾಡ್ಕೊಳ್ಳಿ. ಅಮ್ಮನನ್ನು 9 ದಿನಗಳ ಕಾಲ ನೀವು 9 ರೀತಿಯ ಪ್ರಸಾದವನ್ನು ಇಟ್ಟು 9 ರೀತಿಯ ಆರತಿಗಳು, ಅಂದರೆ ಒಂದಿನ ಬೆಲ್ಲದ ಆರತಿ, ಒಂದಿನ ನಲ್ಲಿಕಾಯಿ ಆರತಿ, ಒಂದಿನ ನಿಂಬೆ ಹಣ್ಣಿನ ಆರತಿ, ಒಂದಿನ ತೆಂಗಿನಕಾಯಿ ಆರತಿ, ಈ ರೀತಿಯಾಗಿ ಪ್ರತಿದಿನವೂ ಅಮ್ಮನನ್ನು ನೆನೆದು ಒಂದೊಂದು ಆರತಿಯನ್ನು ಮಾಡ್ತಾ ನೀವು ಮಂತ್ರಗಳನ್ನು, ಎಷ್ಟೊಂದು ಮಂತ್ರಗಳಿದೆ, ಈ ಮಂತ್ರನೂ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆ ನೀವು ಪ್ರತಿದಿನವೂ ಒಂದೊಂದು ಮಂತ್ರಗಳನ್ನು ನರ್ಪವಿ ಆಗಲಿ ಅಥವಾ ಇನ್ನು ಎಷ್ಟೊಂದು ಮಂತ್ರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ಮಂತ್ರಗಳನ್ನು ಪ್ರತಿದಿನ ಹೇಳ್ಕೊಳ್ಳೋದಾಗಲಿ, ಇನ್ನು ಸೂರ್ಯೋದಯಕ್ಕೆ ಮುಂಚೆ ಎದ್ದು ನೀವು ಸ್ನಾನ ಮಾಡಿ ಪೂಜೆ ಮಾಡೋದು ಅಥವಾ ಸೂರ್ಯಾಸ್ತದ ನಂತರ 6:30 ಮೇಲೆ ನೀವು ಪೂಜೆ ಮಾಡೋದು ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಈ ಸರಿ ಅಂತೂ ನವರಾತ್ರಿ ಅಂದರೆ ವಾರಾಹಿ ನವರಾತ್ರಿನ ಯಾರು ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. 9 ದಿನ ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಮಾಡಿ, ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ನಾನು ಕೂಡ ಅಮ್ಮನಲ್ಲಿ ಬೇಡ್ಕೊತೀನಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ. ಹಾಗಾಗಿ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.